ಗ್ರಾಮ ದೇವರು ಸೋಮನಾಥ ದೇವರನ್ನು ಗ್ರಾಮ ಗ್ರಾಮ ದೈವಗಳನ್ನು ಮಾತೆಲ್ಲ ತುಂಬಪ್ಪುದಿ ಒಂದು ಕೊಂಡಾಣದ ದೈವ ದೇವರಲ್ಲ ಅವೇ ಪ್ರಕಾರ ನಿಖಲು ನಂಬೊಂದು ಬತ್ತನಂಚಿನ ಕುಲ ಕುಟುಂಬದ ದೈವ ದೇವರು ಎಂಕಲ ಆರಾಧನೆ ಮನ್ಪ ಒಂದು ಬತ್ತನಂಚಿನ ಇರುವೆರ ರಸುಲು ಮಾಲಿಂಗೇಶ್ವರ ದೇವರು ಆ ಏಳು ಮಲ್ಲೆ ತಮಿತ್ತುಕೊಲ್ದಿನ ಅಯ್ಯಪ್ಪ ದೇವರು ಆ ವಾವರ ಸ್ವಾಮಿನ ಯೇಸುಕ್ರಿಸ್ತ ದೇವರನ್ನು ಮಾತೆಲ್ಲ ತುಂಬಪ್ಪುದಿ ಒಂದು ಇನಿತಾದ ದಿನಟು ಕೃಷ್ಣಣ್ಣ ಕೆಲವು ಕಾಲದ ನಿರಂತರವಾದ ಬಂಜಿದ ಭೂಷಣಗಾತ್ರ ಒಂಜಿ ಉದ್ಯೋಗ ಮಂತೊಂದಿತ್ತೇರು ಆನಿದ ದಿನಟು ಅರ್ನ ಎಂದ್ರಗು ಪುಟ್ಟಿಂಚಿ ಸಸಿಲಂಚಿನ ಕಲ್ತಿನಂಚಿನ ವಿದ್ಯೆನ ಬತ್ತೊಂದು ಅಮ್ಮೆರೆಗೆ ಸಹಾಯ ಮಂತೊಂದಿತ್ತೆ ಅಂಚಿನ ಪೊರ್ತುರು ದಾದನ ಇನಿತಾತ ದಿನಟು ಒಂಜಿ ಉದ್ಯೋಗ ಮನ್ಪೊಡೋದು ಬಂಡದು ಈ ಬೀರಿ ಪನ್ಪುಡಂಚಿನ ಜಾಗಿಡು ಯೋಗ್ಯವಾಯಿನ ಜಾಗಿನ ದೈವ ದೇವರು ತೋಜಾದ ಗುರಿಯರು ಅಂಚಿನ ಪೊರ್ತು ರೈಟ್ ನನ್ನ ಕುಂಟದ ವ್ಯಾಪಾರ ಮನ್ಪೊಡೋದು ಬಂಡದ ಸಂಕಲ್ಪ ಮಂತೊಂದು ಮಗಕ್ಕೆ ಬೋಡಾದು ಒಂಜಿ ಉದ್ಯೋಗಕ್ಕೆ ನಿಮಿತ್ತವಾದ ಒಂಜಿ ಗ್ರಹ ಸಂಕಲ್ಪ ಮಂತೊಂಡೆ ಇನಿತಾತ ದಿನ ಎಡ್ಡೆ ದಿನ ಎಡ್ಡೆಗಳಿಗೆ ಎಡ್ಡೆ ಮೂರ್ತ ಅಂತ ಬಂಡದು ಇನಿ ಮಲ್ಲ ಮಲ್ಲ ಗಣ್ಯ ವ್ಯಕ್ತಿನಕಲೆಲ್ಲ ಎತ್ತೊಂದು ಅದ್ದೂರು ಬದ್ದೂರು ಇಷ್ಟಮಿತ್ರ ನೆರೆಕೆರೆ ತಕಲು ಮಾತ್ರ ಗ್ರಾಹಕರಲ್ಲಿ ಎತ್ತದು ಐನು ಉದ್ಘಾಟನೆ ಮನ್ಪೊಡೋದು ಬಂಡದು ಸಂಕಲ್ಪ ಮಂತೊಂಡ ದೀಪ ಪ್ರಜ್ವಲನೆ ಮಂತೊಂಡ ಉದ್ಘಾಟನೆ ಮಂತೊಂಡ ಅವೇ ಪ್ರಕಾರ ನನ್ನ ದುಂಬಗೆಂಚಿನಂಜಿ ಜಾಗೆಗೆ ಜನಬಲ ಧನಬಲ ಮಾತಲ್ಲ ಒದಗಾದು ಕೊಡುದು ವ್ಯಾಪಾರದ ಜಾಗಿಡು ಐಶ್ವರ್ಯದ ಗುರುಕಾರ್ಣಿ ಮಹಾಲಕ್ಷ್ಮಿ ಪ್ರಾಪ್ತಿ ಮನ್ಪಾದುಗುರುಡು ನರಮಾಣ್ಣ ದೃಷ್ಟಿದೋಷ ದೈವದೇವನ ಕಡೆಗಂದಾಯಿತನ ಮಾತಲ್ಲ ದೂರ ಮನ್ಪಾದ ಇಂಚಿನೊಂಜಿ ಜಾಗಿಡು ಆ ವ್ಯಾಪಾರನು ಪೇರೆಂಚ ಉರ್ಕಾರ್ದು ಬರ್ಪುಣ ಅಂಚಿನ ನನ್ನ ದುಂಬಗಕ್ಕಲು ಜೋಕುಲು ಬಾಯಲು ನೆನತಿ ಕಾರ್ಯನು ಮಾತಲ ಕೈವದಗಾದು ಕೊರದು ಉತ್ತರೋತ್ತರ ಅಭಿವೃದ್ಧಿ ಮನ್ಪಾದ ಇಂಚಿನೊಂಜಿ ಕೀರ್ತಿ ಆ ಜಾಗಿನ ಕೀರ್ತಿ ಬಂತಿರಾದ ಬಾಳು ನಂಚಿನ ಅರ್ನ ಮಗೆ ಮನ್ಪುನಂಚಿನ ಉದ್ಯೋಗಡು ದಾಲ ಒಂಜಿ ವ್ಯತ್ಯಾಸ ಬರಾಂದೆ ಇಂಚಿನ ಜಾಗಗೆ ನನ್ನ ದುಂಬಗ ಆ ಗ್ರಾಹಕರು ಜನಬಲ ಧನಬಲ ಮಾತಲ ಒದಗಾದು ಕೊಡು ಐಶ್ವರ್ಯದ ಗುರುಕಾರ್ದಿನ ಮಹಾಲಕ್ಷ್ಮಿ ಪ್ರಾಪ್ತಿ ಮಂತೊಂದು ಉತ್ತರೋತ್ತರ ಅಭಿವೃದ್ಧಿ ಮನ್ಪಾದ ಕೀರ್ತಿ ಮಂತಿರಾದ ಬಾಳು ನಂಚಿನ ಪುಣ್ಯ ಕೀರ್ತಿ ನಡಪಾದ ಕೊರಡು ಎಡ್ಡೆಪ್ಪದ ಮದಿ
ಶ್ರೀ ಸೋಮನಾಥ ದೇವರನ್ನು ಸ್ಮರಣೆ ಮಾಡ್ತಾನೆ. ಪರಿವರ್ತನೆ ಜಗದಿ ನಿಯಮ ಪಲ್ಲೆಕನೆ ಪರಿವರ್ತನೆಗೆ ಸರಿಯಾದ ಜನಕಲ್ನ ಅಪೇಕ್ಷೆಗೆ ಹೊಂದಾಣಿಕೆ ಆವೊಂದು ಬೀರಿ ಪನ್ಪುನ ಜಂಕ್ಷನ್ ಒಂಜಿ ರೆಡಿಮೇಡ್ ಮಳಿಗೆನ ಶ್ರೀಕೃಷ್ಣ ಕೃಪಾ ಶಿವಕೃಪದಾರು ಮುಲ್ಪ ಆರಂಭ ಮಲ್ತಿದ್ದೇರು. ಆ ಮಳಿಗೆ ಉತ್ತರೋತ್ತರ ಅಭಿವೃದ್ಧಿ ಆವಡು ಯದ್ಭಾವಂ ತದ್ಭವತಿ ಆರ್ನ ಮನಸ್ಸೆಡ್ಡೆ ಆರ ಓಲ್ತುಣ್ಣಲ ಸುಂದರ ಮುಖ ಶಿಫಾರಸು ಪತ್ರವಾದರೆ ಸುಂದರ ಹೃದಯ ವಿಶ್ವಾಸ ಪತ್ರದಂತೆ ಅರ್ನ ಮೋನದ ಲಕ್ಷಣನೇ ಗೊತ್ತಾಪಣ ಅರ್ನ ಮನಸ್ಸು ಹೃದಯ ಇಂಚಣ್ಣು ಅಂಚ ಅರ್ನ ಮನಸ್ಸಿಗೆ ತಕ್ಕ ಈ ಮಳಿಗೆ ಬೆಳಗಡು ಸೋಮನಾಥನ ಅನುಗ್ರಹ ಪಕ್ಕ ಇನಿ ಸೇರಿದನಕಲ ಮಾತೆರ್ನಲ ಆಶೀರ್ವಾದ ಉಪ್ಪಡಂದು ಅವಕಾಶಕ್ಕೂ ವಂದನೆ ಮಲ್ತದು. ದೀಪ ಜ್ಞಾನದ ಸಂಕೇತ, ಅಭಿವೃದ್ಧಿದ ಸಂಕೇತ, ಕತ್ತಲೆಡ್ದು ಬೊಲ್ಪುನ ಕೊರ್ಪುನಂಚಿನ ಸಂಕೇತ. ದೀಪ ಎಂಚ ಅವರು ಉರಿಯೊಂದು ಉಪ್ಪುನ ನಿರಂತರವಾದ ಈ ಮಳಿಗೆ ದೇಶಡು ಒರ್ಮೆ ಬೆಳಗಾಡು ಎಂದು ಪಣದು ಶ್ರೀ ಸೋಮನಾಥ ದೇವರಡ ಪ್ರಾರ್ಥನೆ ಮಲ್ತದ್ದು ಅವಕಾಶಕ್ಕೆ ವಂದನೆ ಮಲ್ತದ್ದು. ದೇವರನ ಅನುಗ್ರಹ ಸದಾ ಶ್ರೀಕೃಷ್ಣ ಪರಮಾತ್ಮನ ಲೇಖನೆ ಪರಿವರ್ತನೆ ಜಗದ ನಿಮ್ಮ ಪರಿವರ್ತನೆಗೆ ಸರಿಯಾದ ಆರ್ನ ಕೆಲಸ ಒಂದುಂಟು ದೇವರನ ಅನುಗ್ರಹ ಉಪ್ಪಡನ್ನು ಪಣದು ಅವಕಾಶ ವಂದನೆ ಮಲ್ತು ಎರಡು ಪಾತ್ರ.
ಕೋಟೆಕಾರ ಪಟ್ಟಣ ಪಂಚಾಯತಿದ ಹೃದಯ ಭಾಗ ಊರೇರೆಗಳ ಬೋಡಿತ್ತನ ಆ ಒಂಜಿ ಡ್ರೆಸ್ದ ಒಂಜಿ ಮಳಿಗೆನು ಇನಿ ಉದ್ಘಾಟನೆ ಎಡ್ಡೆ ಕೈಟ್ ದೇವರನ್ನ ನಂಬುದಿನಂಚಿನ ಕೈಟ್ ಇನ್ನು ಉದ್ಘಾಟನೆ ಆಗ್ತದೆ. ನಮ್ಮ ಕೃಷ್ಣ ಶಿವಕೃಪ ಮಸ್ತ್ ದೈವ ದೇವರನ್ನ ಬೇಲೆ ಮಂತನ ದೈವ ದೇವರನ್ನ ಬೇಲೆ ಬಂತನಾಡ ದೇವರ ಓಲಾಂಡ ಒಂಜಿ ತಿಕ್ಕಿಡು ಅರೆಗೆ ಬೋಡಿತನಂಚನ ಒಂಜಿ ವ್ಯವಸ್ಥೆಯನ್ನು ಮಂತ್ ಕೊಡ್ತೇವೆ. ಅಂಚನೆ ಈ ಒಂಜಿ ಮಳಿಗೆ ದುಂಬದ ದಿನಟ್ ಅರ್ನ ಮಗಕ್ಕಾತನ ಮಗಕ್ಕೆ ಬೋಡಾದ ಮಂತಿನ ಈ ಒಂಜಿ ರೆಡಿಮೇಡ್ ಮಳಿಗೆ ಉತ್ತರೋತ್ತರ ಅಭಿವೃದ್ಧಿ ಬೆಳಗಡು ಈ ಬಾಗಡು ಪೂರೇರ್ನ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾವಡು ಶಿವಕೃಪ ಅಂಚನೆ ಶಿವನ ಆ ಕೃಪೆಗೆ ಪಾತ್ರರಾವಡು ಅಂತ ಪಂಡದು ಈ ಒಂದು ಮಳಿಗೆಗೆ ಶುಭನ ಹಾರೈಸಿ.
ಅದನ್ನ ಈ ಅಂಗಡಿ ದೇವರ ಎಡ್ಡೆ ನಡಪಾಡು, ಅದಕ್ಕೆ ದೇವರ ಎಡ್ಡೆ ಮಲ್ಪಾಡು, ಅದನ್ನ ಮಗಕ್ಕೆಲ್ಲ ಎಡ್ಡೆ ಮಲ್ಪಾಡು, ಎಂಕ್ಲೆ ಪಲ್ಲಿಗೆ ಮಸ್ತ್ ಹೆಲ್ಪ್ ಮಾಡ್ತಿದ್ದೇವೆ, ಇದೆಲ್ಲ ಮಲ್ತೊಂದಿಲ್ಲ ದೇವರ ಆರೋಗ್ಯ ಎಡ್ಡೆ ಮಲ್ಪಾಡು.
ಈ ಸೋಮನಾಥ ದೇವರಿಗಳ ಅಂಚನೆ ಪಿಲಿಚಾಮುಂಡಿ ದೈವಗಳ ಅಂಚನೆ ಹೋಮಶಾಹಿಗಳ ಪ್ರಾರ್ಥನೆ ಮಂತೊಂದು ಇನಿ ಕೃಷ್ಣ ಕುಂಜತ್ತೂರು ಒಂಜಿ ಮಸ್ತ್ ಧಾರ್ಮಿಕ ಕಾರ್ಯಕ್ರಮಡು ಭಾಗವಹಿಸಿ ತನ್ನ ಕೊಡುಗೆಯನ್ನು ಮಸ್ತ್ ದೇವರಿಗೆ ಕೊರ್ನಾರ್. ಅಂಚಿತನ ಎಡ್ಡೆ ಮನಸ್ಸುದಾರನ ಆ ಒಂಜಿ ಇನಿ ಜವಳಿ ರೆಡಿಮೇಡ್ ಶಾಪು ಇನಿ ಈ ಜಾಗೆ ಎಡ್ಡೆ ಒಂಜಿ ವಾಸ್ತು ಎಡ್ಡೆ ಜಾಗೆ ಮಲ್ತದೇರು. ಅವು ದುಂಬದ ದಿನಟ್ಟು ಅಭಿವೃದ್ಧಿ ಆದ ಉನ್ನತ ಮಟ್ಟಕ್ಕೆ ಬಾರಿ ಮಲ್ಲ ಮಟ್ಟಕ್ಕೆ ಪೋವಾಡು ಆರಿಗೆ ದೇವರು ಎಡ್ಡೆ ಮಲ್ಪಡಂದು ದೇವರ ಶುಭ ಆರಿ.
ನಮ್ಮ ಸೋಮೇಶ್ವರ ಬೊಕ್ಕ ಕೋಟೆಕಾರದ ಮಧ್ಯಡುಪ್ಪುನಂಚಿನ ಈ ಒಂಜಿ ಬೀರಿ ಜಂಕ್ಷನ್ ಇನಿ ಕೃಷ್ಣನ ನೇತೃತ್ವದ ನಮ್ಮ ಮಗಕ್ಕೋಸ್ಕರ ಜ್ಞಾನೇಶ್ವರಿಗೋಸ್ಕರ ಮೂಲೊಂಜಿ ಕುಂಟುದ ವ್ಯಾಪಾರದ ಮಳಿಗೆ ನೀನು ಪ್ರಾರಂಭ ಮಾಡಿದರು. ಇನಿ ಕೃಷ್ಣನ್ನೇ ಸರ್ವಧರ್ಮದ ಪ್ರೀತಿ ವಿಶ್ವಾಸ ಗಳಿಸಿದನಾರು. ಅಂಚನೆ ಸರ್ವಧರ್ಮದ ಪೂರ್ವರ್ನಲ ವ್ಯಾಪಾರ ಸ್ವಲ್ಪ ಎಡ್ಡೆ ರೀತಿ ವ್ಯಾಪಾರ ಮುಖಾಂತರ ನಮ್ಮ ಕೃಷ್ಣನ ಈ ಒಂಜಿ ಹೊಸ ಮಳಿಗೆ ಅತ್ಯಂತ ಯಶಸ್ವಿ ಆವಡ ಪಂಡದು ಯಾನು ಶುಭ ಹಾರೈಸಿದೆ.
ನಿರಂತರವಾದ ಹರ್ನ ಆಲೋಚನೆಲು ದಿನ ಪೋಯ್ಲಕ್ಕನೆ ಎಡ್ಡೆ ರೀತಿಯ ಆಲೋಚನೆ ದುಂಬುದಿ ಒಂದು ಆರೊಂಜಿ ನ್ಯೂ ಸ್ಟೈಲ್ ಪನ್ಪುನ ಹೊಸ ಮಳಿಗೆಯನ್ನು ಸ್ಟಾರ್ಟ್ ಮಾಡಿದ್ರೆ ಇತ್ತದ ಜನ್ರೇಷನ್ಗೆ ಹೂ ಬೋಡ ಅವೇ ರೀತಿ ಉಂಡೊಂದು ಪನ್ಪುನ ತೋಜಾದ ಕೊರ್ಪುಲಕ ಈ ಒಂಜಿ ಮಳಿಗೆಗೆ ನಮ್ಮ ಪೂರೆಲ್ಲ ಊರ್ದಕ್ಲು ಅವೇ ರೀತಿ ಊರ್ದ ಪರ ಊರ್ದಕ್ಲ ಪೂರ ಸಹಕಾರ ಮಂತದ ಈ ಒಂಜಿ ಅರ್ನ ಆಲೋಚನೆಗೆ ಅರ್ನ ವ್ಯಾಪಾರಕ್ಕೆ ಸಹಕಾರ ಮನ್ಕೊಡೋದು ಈ
ಅಂಚನೆ ಕೊಂಡಾಡ ಮೂರು ಸತ್ಯಲ್ಲ ದೇವದೇವರ ಅಂಚನೆ ಮಾತಾ ದೇವದೇವರ ಮುಖ್ಯ ವ್ಯಕ್ತಿಗಳು ಇಲ್ಲಿ ಕುಂಜತ್ತೂರು ಕೃಷ್ಣ ಶಿವಕೃಪಾ ಮೇರೊಂಜಿ ಬೀರಿ ಜಂಕ್ಷನ್ ನಮ್ಮ ಒಂಜಿ ರೆಡಿಮೇಡ್ ಮಳಿಗೆನ ಉದ್ಘಾಟನೆ ಬಂದೆ. ಅಂಚನೆ ಮಾತಾ ದೇವದೇವರ ಸೊರ್ಲೋಡು ಅನುಗ್ರಹ ನಮ್ಮ ದೇವರ ಪ್ರಾರ್ಥನೆ.
ದುರ್ಗಾಪರಮೇಶ್ವರ
ಈ ಬೀರಿ ಜಂಕ್ಷನ್ ಕೃಷ್ಣ ಶಿವಕೃಪಾ ಕುಂಜತ್ತೂರು ಮೇರೆ ಒಂಜಿ ಉದ್ಯೋಗನು ಪ್ರಾರಂಭ ಮಾಡ್ತಾರೆ. ಬಾರಿ ಎಡ್ಡೆ ಮನಸ್ಸುಡು ಎಡ್ಡೆ ಜನಕ್ಲೇನು ಮಾತೆರನ್ನು ಒಟ್ಟು ಮಲ್ತದೀನಿ. ಬಾರಿ ಪೊರ್ಲುದ ಒಂಜಿ ಕಾರ್ಯಕ್ರಮ ಜನಗೊಂಡ ಉದ್ಯಮ ಕ್ಷೇತ್ರಡು ಬೇತೆ ಬೇತೆ ಕಾರ್ಯವನ್ನು ಮತ್ತೊಂದು ಯಾರಿಗೆ ಆ ದೇವರ ಅನಾಥ ಅವರ ಆರೋಗ್ಯ ಕೊಟ್ಟು ಜ್ಞಾನೇಶ ಅಗಲೆಗಳ ಎಡ್ಡೆ ಒಂಜಿ ಉದ್ಯೋಗದ ಅಭಿವೃದ್ಧಿ ಮಲ್ಪಾದ ಕೊಡ್ದು ಎತ್ತಿಗೆ ಪೂರ್ಣ ಶುಭ ಸಂದೇಶ.
ಕೃಷ್ಣ ಅವರು ಶಿವಕೃಪಾ ಇದರ ಮೂಲಕವಾಗಿ ಇದರ ಇಲ್ಲಿ ಅಂಗಡಿ ಮಳಿಗೆ, ಬಟ್ಟೆಯ ಒಂದು ಅಂಗಡಿ ಮಳಿಗೆಯನ್ನು ಕೋಟೆಕಾರ್ ಬೀರಿ ಜಂಕ್ಷನ್ನಲ್ಲಿ ಉದ್ಘಾಟನೆ ಮಾಡಿರುವರು. ಆದ್ದರಿಂದ ಇದಕ್ಕೆ ಎಲ್ಲ ಊರಿನವರೆಲ್ಲ ಸಹಕಾರ ಕೊಟ್ಟು ಇವರ ವ್ಯಾಪಾರದಲ್ಲಿ ತುಂಬ ಅಭಿವೃದ್ಧಿ ಆಗಲಿ ಅಂತ ಹೇಳಿ ಹಾರೈಸಿ ನಾನು
ದೇವರನ್ನು ತಂದು ದೇವರನ್ನು ತಂದು ಕೃಷ್ಣ ಕುಂಜತ್ತೂರ್ಲ ನಮಗೆ ಜ್ಞಾನೇಶ್ವರ ಈ ಜಾಗದ ಒಂಜಿ ಎಡ್ಡೆ ಜಂಕ್ಷನ್ ಒಂಜಿ ವ್ಯಾಪಾರ ಸ್ಟಾರ್ಟ್ ಮಾಡ್ತೇವೆ. ಅದನ್ನ ವ್ಯಾಪಾರ ಇನ್ನು ನಾನಾಂತ ಅಭಿವೃದ್ಧಿ ಹೊಂದಿದ್ದು ಅದು ನಾನಾತು ದೇವರ ಪ್ರಾರ್ಥನೆ.
ಅತ್ಯಂತ ಶುಭ ದಿನ. ಎನ್ನ ಪ್ರಿಯ ಮಿತ್ರೆ, ಭಾಳ ವರ್ಷದ ಒಡನಾಟದ ಎಂಕ್ಲು ಅತ್ಯಂತ ನಿಕಟವಾದ ಸಾಮಾಜಿಕವಾದ ಎಂಕುಲು ಒಟ್ಟಿಗೆ ಇತ್ತದು ಕೆಲಸ ಮಂತನಕ್ಲು. ಇನಿ ಆರು ನನ್ನ ವ್ಯಾಪ್ತಿದ್ದು ಒಂಚೂರು ಭಿನ್ನ ರೀತಿಡು ಒಂಜಿ ಸ್ಥಾಪಿತವಾಯಿನ ಒಂಜಿ ಚಟುವಟಿಕೆ ಮಲ್ಪೊಡು, ಅಂಗಡಿ ಮಂತದ್ದು ಕುಲ್ಲುನಂಚಿನ ವ್ಯವಸ್ಥೆ ಮಂತನ ದಾನೆ ಆಯರ ಬಲ್ಲಿ ಪನ್ಪುನ ಒಂಜಿ ವಿಚಾರ ಅರ್ನ ಅನಿಸಿಕೆ. ವಯಸ್ಸಾಯಲಕ್ಕೂ ಮತ್ತು ಈ ಕನ್ಸ್ಟ್ರಕ್ಷನ್ ಲೈನ್ ಮತ್ತು ಬೇತೆ ಬೇತೆ ಕಾಂಪಿಟೇಷನ್ ಬರ್ತದೆ. ಸೊ ಇನ್ನು ಈ ಒಂಜಿ ನೆಕ್ ಬೈದೇರು ಈ ಇಂದು ಎಡ್ಡೆ ಜಂಕ್ಷನ್ ಒಂದು ದಯಪನಕ ನೆಕ್ ಫೀಡರ್ ರೋಡ್ ಉಂಟು ಮಾತ ಮಾಡೋದು ಅಂಚು ಪೋಪುನ ಮಾತ ಇವೆಂಟ್. ಸೊ ಖಂಡಿತವಾದಲ್ಲ ದೇವರನ್ನ ಆಶೀರ್ವಾದ ಇತ್ತಿಂದ ಈ ಅನ್ನ ಉದ್ಯಮ ಐನಾತ್ ಬೆಳಗದ ಬರಡು ದುಬ್ಬದ ದಿನಕ್ಲೇಡು ಒಂಜಿ ಎಡ್ಡೆ ಪುದರ ಬರಡು ಆರ ಧಾರ್ಮಿಕವಾದ ಸಾಮಾಜಿಕವಾದ ಅನ್ನ ಒಂಜಿ ಉತ್ತುಂಗ ಮಟ್ಟ ಬೈದರಾರು ಐಟ್ ದಾಲ ಸಂಶಯ ಇಜ್ಜಿ. ಇತ್ತೆ ಈ ವ್ಯವಹಾರಡ್ಲ ಆರು ದುಂಬು ಬರೋಡು ಒಕ್ಕೊಂತ ನಿವೃತ್ತ ಜೀವನ ಮನ್ಪುನಗ ಒಂಜಿ ಅಂಗಟ್ಟು ಒಂಜಿ ಎ ಸಿ ಪಾಡ್ದ ಕುಲ್ಲು ನಂಚಿನ ಅಂಗಡ್ದ ಬರ ನೆಟ್ಟು ಉಪ್ಪುನ ಕಂಚಿನ ಆವಡು ಆಯ್ನಾತ್ ವ್ಯವಹಾರ ಆವಡು ಅನ್ನ ಹೂ ಇಚ್ಚುಂಡು ಅವು ಹಿಂದೂ ಬರಡು.
ಕಟ್ಟದ ಕೊರ್ಪುನ ಜಾಗೆಗೆ ಸಂಬಂಧಪಟ್ಟಿನಂಚಿನ ವ್ಯವಹಾರಡು ಅರಿತೇನೆ. ಅರ್ನ ಮಗಲ ಅವೇ ಕ್ಷೇತ್ರಡು ದುಂಬರಿಸ ಒಂದು ಇತ್ತೆದ ಅಗತ್ಯದಾದ ಅಂದ ಬಂಡ ಇತ್ತೆ ಒಂಜಿ ಕುಂಟುದು ಬಂಡ ಮಾತ್ರೆಗಳ ಬೋರ್ಡ್ ಇಟ್ಲ ರೆಡಿಮೇಡ್ ಡ್ರೆಸ್ ಬಂಡ ಅರ್ಜೆಂಟ್ಗೆ ಒಂಜಿ ಹೋಲ್ ತಿಕ್ಕುಡು ಬಂಡಾಗ ನಂಗೆ ಬೀರಿ ಜಂಕ್ಷನ್ ಕೃಷ್ಣ ಶಿವಕೃಪಾನ ಈ ಅಂಗಡಿ ನೆನಪಾವಡು. ಬತ್ತಿನಕುಲು ಪೂರ ಇತ್ತೆ ಸುರುತ ಒಂಜಿ ಬೋಣಿ ಮೂಲು ಮನ್ಪೋಡು ಅರೆಗೆ ನಿರಂತರ ವ್ಯವಹಾರ ಕೊರಡು. ಬತ್ತಿನಕ್ಲಿಗೆ ಇತ್ತೆ ನಮ್ಮ ಕೃಷ್ಣಣ್ಣೆ ಒಂಜಿ ಅರ್ನ ಸಂದೇಶ ಕೊಡದು ಮಾತ್ರೆಗಳ ಧನ್ಯವಾದ ಕೊರಡು ಬಣ್ಣದ ಕೇಳಿದ್ರು.
ಆ ಮಾ ವಿಷ್ಣು ದೇವರೆಲ್ಲ ಭಕ್ತಿ ನಿರ್ಮಾಣ ಮಲ್ತೊಂದು, ಎಂಕ್ಲ ಗ್ರಾಮ ದೇವರು ಮಾಗಣಪತಿ ಮಾಲಿಂಗೇಶ್ವರ ದೇವರೆಲ್ಲ ಉದ್ಯಾವರದ ಸತ್ತುಗಳೆಲ್ಲ ಭಕ್ತಿ ನಿರ್ಮಾಣ ಮಲ್ತೊಂದು ಈ ಇನ್ನಿತ ದಿನ ಮುಲ್ಪ ಎಸ್ ಕೆ ಎಂಟರ್ಪ್ರೈಸಸ್ ಪಂಡ ಶಿವಕೃಪಾ ಎಂಟರ್ಪ್ರೈಸಸ್ ನ್ಯೂ ಸ್ಟೈಲ್ ಒಂದು ಪನ್ಪುನಂಚಿನ ಒಂಜಿ ಆಂಜವಲ್ನ ಬೊಕ್ಕ ಪೊಂಜವಲ್ನ ಒಂಜಿ ರಡ್ಡು ಶಾಪನು ಇನ್ನಿತ ದಿನ ಎಂಕ್ ಉದ್ಘಾಟನೆ ಮಲ್ತ. ನೆಕ್ ಮಾತ ಬೇತೆ ಬೇತೆ ಕ್ಷೇತ್ರದ ಆ ಧರ್ಮದರ್ಶನಗಳು ಅಂಚನೆ ದೈವ ಪಾತ್ರನಗಳು ಮಾತೆಲ್ಲ ಬರ್ತಿದ್ದಾರೆ. ಅಕ್ಲಿಗೆ ಮಾತರಿಗಳ ನಾನು ಅಭಿನಂದನೆ ಸಲ್ಲಿಸ ಒಂದು ಅಕ್ಲ ಆಶೀರ್ವಾದ ಬೇಡೊಂದು ಇಂಗ್ಲ ಉದ್ಯಾವರ ಕ್ಷೇತ್ರದ ಇಂಗ್ಲ ಹಿರಿಯರಾದ ಇಂಗ್ಲ ಮಾರ್ಗದರ್ಶಕರಾಯನಂಚಿನ ಕಾಂಜರ್ನ ಆಶೀರ್ವಾದ ಪಡೆಯೊಂದು, ಅಂಚನೆ ರಾಜಬೆಲ್ಚಾಡನ ಆಶೀರ್ವಾದನ ಪಡೆಯೊಂದು, ಮುಲ್ತ ಅಡ್ಕ ಭಗವತಿ ಕ್ಷೇತ್ರದ ಪೂಜಾರಿ ಆರ್ನಲ ಆಶೀರ್ವಾದನ ಪಡೆಯೊಂದು, ಅಂಚನೆ ಎಂಗ್ಲನ ಅಡ್ಕ ಬಾಡಂಗರ ಭಗವತಿ ಪೂಜಾರಿ ಆರ್ನಲ ಆಶೀರ್ವಾದನ ಪಡೆಯೊಂದು, ಅಂಚನೆ ಎಂಗ್ಲ ಎಂಗ್ಲ ಗುರುಕುಲ ಐನಂಚಿನ ಕಟ್ಟೆಮಾರುಳ್ಳೇರಿ ಆರ್ನ ಆಶೀರ್ವಾದನ ಪಡೆಯೊಂದು, ಕೇಟೀಶ್ವರನೇರಿ ಅರೆಲ್ಲ ಅಭಿನಂದನೆ ಅಂತಂದು, ಚಂದ್ರ ಸುಳ್ಳಾಲೆ, ಅಂಚನೆ ಆನಂದ ಕೊಂಡಾನ, ಸತೀಶ್ ಕುಂಪಲ, ಅಂಚನೆ ಮುಲ್ಪದ ಪಂಚಾಯತ್ ಅಧ್ಯಕ್ಷರಂಚನೆ ರಾಜೇಶ್ ಉಳ್ಳಾಲ್ರು, ಬೊಕ್ಕ ಕೊಂಡಾಣದ ಮುತ್ತಣ್ಣೆ ಉಳ್ಳೇರಿ ಅರೆಲ್ಲ, ಅಂಚನೆ ಮುಲ್ಪದ ರೈಮನ್ಯ ಜುಮ್ಮಸಿ ಅಧ್ಯಕ್ಷರೇ ಎಂಕಲ ಬಾರಿ ಆತ್ಮೀಯರಾಯನಂಚಿನ ಅಬ್ದುಲ್ ಶೇಖ್ ಅರೆಲ್ಲ ಕರೀಂ ಸಾಹೇಬರೆಲ್ಲ ಅಭಿನಂದನೆ ಮಲ್ತೊಂದು, ಹಿರಿಯರಾಯನ ಎಂಕಲ್ನ ಆತ್ಮೀಯ ಮಿತ್ರನ ಬಂಧು ಆಯಿನಂಚಿನ ಬಾಬು ಕಿನ್ಯ ಅರೆಲ್ಲ ಅಭಿನಂದನೆ ಮಲ್ತೊಂದು, ಅಂಚನೆ ರವಿಶಂಕರ್ ಉಳ್ಳೇರಿ, ಅಂಚನೆ ಸತೀಶ್ ಸುದೇಶ್ ಮರುಳ್ಳಿ ಉಳ್ಳೇರಿ, ವಿಜಯನ್ನೇ ಉಳ್ಳೇರಿ, ಬೊಕ್ಕ ರಾಮದಾಸರು ಉಳ್ಳೇರಿ, ಅಂಚನೆ ರವಿಶಂಕರ್ ಇತರ ಮಾತರೆಲ್ಲ ಮುತ್ತಣ್ಣ ಅಂಚನೆ ಮಾತರೆಲ್ಲ ನಿಕ್ಲೇನೆ ಅಭಿನಂದನೆ ಮಲ್ತೊಂದು ನಿಖಲ ಮಾತ ಆಶೀರ್ವಾದ ಸದಾಕಾಲ ಎಂಕ್ಲೆ ಗುಪ್ಪಡಿ ಎಂದು ಪಣೊಂದು ಈ ಒಂಜಿ ಸಂಸ್ಥೆ ಬೆಳಗೆರೆ ಇನಿ ನಿಖ ಮಾತೆಲ್ಲ ಬತ್ತ ದೀಪ ಇಂಚ ಬೆಳಗಿಸದರ ಶಾಶ್ವತ ಬಾಯಿನಂಚಿನ ಆ ಒಂಜಿ ವ್ಯವಹಾರ ಕ್ಷೇತ್ರ ಬೆಳಗದೆ ಈ ಒಂಜಿ ಎನ್ನ ವ್ಯವಹಾರ ಕ್ಷೇತ್ರಡು ಎಡ್ಡೆ ರೀತಿದ ಡ್ರೆಸ್ ಇಂಕ ಆಯ್ನಾತ್ ಒಂಜಿ ಎಡ್ಡೆ ಒಂಜಿ ಮಾತೆಲ್ಲ ಉಪಕಾರ ಆಪನಂಚಿನ ಒಂಜಿ ರೀತಿಡು ಇಂಕ ವ್ಯವಹಾರ ಮಲ್ಪರ ಆಪಲೇಕ ನಿಖಲ ಮಾತ ಆಶೀರ್ವಾದ ಈ ಗ್ರಾಮದ ದೈವ ದೇವರನ್ನ ಆಶೀರ್ವಾದ ಉಪ್ಪಡನ್ನು ಪಣೊಂದು ಎನ್ನ ಪಾತ್ರಗೂ ಯಾನು ಆ ಚುಕ್ಕೆ ಕೊರೊಂದು ನಿಖಲ ಮಾತ್ರೆಗಳ ಅಭಿನಂದನೆ ಮತ್ತು ಧನ್ಯವಾದ.